ಹಲೋ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. Retailers, dealers, wholesalers, business startup ಮಾಡಬೇಕು ಅನ್ನೋರಿಗೆ, women entrepreneurs, boutique varieties, designers, exclusive collections ಇಟ್ಕೊಂಡು ವ್ಯಾಪಾರ ಸ್ಟಾರ್ಟ್ ಮಾಡಬೇಕು, ಇಂಡಿಪೆಂಡೆಂಟ್ ಆಗಿ ಬಟ್ಟೆ ವ್ಯಾಪಾರ ಮಾಡಬೇಕು ಅನ್ನೋರಿಗೋಸ್ಕರ ತಂದಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ನಿಂದ ಕಾಟನ್ ಸೆಗ್ಮೆಂಟ್ನಿಂದ ಕಾಟನ್ ಡ್ರೆಸ್ ಮೆಟೀರಿಯಲ್. 300 ರೂಪಾಯಿ ಒಳಗಡೆ ವೆರೈಟೀಸ್, ವರ್ಕ್ ಇರಲಿ, ಪ್ರಿಂಟೆಡ್ ಇರಲಿ, ನೀವು ನಿಮ್ಮ ಬಿಸ್ನೆಸ್ಸಲ್ಲಿ ಆ್ಯಡ್ ಮಾಡ್ಕೋಬೋದು. ಒಂದು ವ್ಯಾಪಾರ ಸ್ಟಾರ್ಟ್ ಮಾಡಬೇಕು ಅನ್ನೋರು ಕಡಿಮೆ ಬಜೆಟಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೋದು. ಈ ವೆರೈಟೀಸಲ್ಲಿ ನಿಮಗೆ ಡ್ಯಾಮೇಜಸ್ ಇರೋದಿಲ್ಲ. ಸೊ ಬೇಗ ನೀವು ನೋಡಿಬಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಕ್ವಾಲಿಟಿ ಡೌಟ್ ಇರಲ್ಲ. ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ರಿಟೇಲರ್ಸ್, ಡೀಲರ್ಸ್, ಹೋಲ್ಸೇಲರ್ಸ್ ನಿಮ್ಮ ಬಿಸ್ನೆಸ್ಸಲ್ಲಿ ಆ್ಯಡ್ ಮಾಡ್ಕೊಳ್ಳೋಕ್ಕೆ ಪ್ಯಾನ್ ಇಂಡಿಯಾ COD options ಇದೆ. ಆ್ಯಂಡ್ ಪ್ಲಸ್ ಅಡ್ವಾನ್ಸ್ ಪೇಮೆಂಟ್ಸು ನೀವು ಮಾಡಿಕೊಂಡು ಪರ್ಚೇಸ್ ಮಾಡ್ಕೋಬೋದು. ಸೊ ಕಾಟನ್, 100% ಕಾಟನ್ ಮ್ಯಾನುಫ್ಯಾಕ್ಚರ್ಸಲ್ಲಿ beautiful floral base mehndi colour, thick ಬೇಸ್ಡಲ್ಲಿ thick work ಕೊಟ್ಟಿದ್ದಾರೆ. ಹ್ಯಾಂಡ್ ವರ್ಕಲ್ಲಿ ನಿಮಗೆ ಸೆಮಿ ಸ್ಟಿಚ್ ನೆಕ್ ಪ್ಯಾಟರ್ನ್, ಈ ಥರ ನಿಮಗೆ ಬಾಂಧನಿ ಪ್ಯಾಟರ್ನಲ್ಲಿ ಬಾಟಮ್ ಬಂದಿದೆ. ಆ್ಯಂಡ್ ಇದರಲ್ಲಿ ನಿಮಗೆ ದುಪಟ್ಟ, ಬ್ಯೂಟಿಫುಲ್ ದುಪಟ್ಟ. ಸೊ ಈ ಪ್ಯಾಟರ್ನಲ್ಲಿ ಕಲರ್ ಆಪ್ಷನ್ಸು ಇದೆ. ನೆಕ್ಸ್ಟ್ ಪ್ಯಾಟರ್ನಲ್ಲಿ ನಿಮಗೆ ಈ ಥರ chocolate colour with lemon yellow ಕಲರಲ್ಲಿ ಮನಿ ಪ್ಲಾಂಟ್ ಎಲೆ ಪ್ರಿಂಟ್ ಕೊಟ್ಟಿದ್ದಾರೆ. ಕಾಂಬಿನೇಷನ್ ಈ ಥರ ಲೈಟ್ ಕಲರಲ್ಲಿ ನಿಮಗೆ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನಲ್ಲಿನೂ ನಿಮಗೆ ಡಾರ್ಕ್ ಕಾಂಬಿನೇಷನಲ್ಲಿ ಎಲೆ ಪ್ರಿಂಟ್ ಕೊಟ್ಟಿದ್ದಾರೆ. ಆ್ಯಂಡ್ ಥಿಕ್ ಎಂಬ್ರಾಯ್ಡಿಂಗ್ ವರ್ಕ್ ಬೇಕು ಅನ್ನೋರಿಗೆ ಎಂಬ್ರಾಯ್ಡಿಂಗ್ ವರ್ಕಲ್ಲಿನೂ ಲೈಟ್ ಆಗಿ ಚಮ್ಕಿ ವರ್ಕ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಪ್ಯಾಟರ್ನ್ ನಿಮಗೆ ನೋಡಿದ್ರೆ ಈ ಥರ ಪ್ಯಾಟರ್ನ್, ಪಿಂಕ್ ಕಲರ್ ರಂಗೋಲಿ ಪ್ಯಾಟರ್ನ್ ಅಲ್ಲಿ ನಿಮಗೆ ಹೈಲೈಟೆಡ್ ಮಾಡಿರೋ ವೈಟ್ ಬೇಸ್ ಪ್ರಿಂಟ್ ಅಲ್ಲಿ ನಿಮಗೆ ಡಾರ್ಕ್ ಮಲ್ಟಿ ಪ್ರಿಂಟ್ ಅಲ್ಲಿ ಕೋಟಾಪಟ್ಟಿ ವರ್ಕ್ ಬೇಕು ಅನ್ನೋರಿಗೆ ಸೆಮಿ ಸ್ಟಿಚ್ಡ್ ಕೋಟಾಪಟ್ಟಿ ವರ್ಕ್ ಈ ಪ್ರಿಂಟು ನೀವು ನೋಡ್ಬೋದು. ಸೊ ಹೊಸ ಹೊಸ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇರಲಿ, ಪ್ರಿಂಟ್ ಇರಲಿ, ವರ್ಕ್ ಇರಲಿ, ಹೋಲ್ಸೇಲ್ ಬೆಲೆಯಲ್ಲಿ colours, designs, varieties, 5 colours, 6 colours, 4 colours, ಪ್ರತಿಯೊಂದು ವೆರೈಟಿ ಕಡಿಮೆ ಬಜೆಟ್ನಿಂದ ನೀವು ಪರ್ಚೇಸ್ ಮಾಡ್ಕೋಬೋದು. ಬೋಲ್ಡ್ ಪ್ರಿಂಟ್ ಬೇಕು ಅನ್ನೋರಿಗೆ, ಬೋಲ್ಡ್ ಪ್ರಿಂಟೆಡ್ ಅಲ್ಲಿ ಸಿಲ್ವರ್ ಸ್ಟೋನ್ ಫಿನಿಶಿಂಗ್ ಬೇಕು ಅನ್ನೋರಿಗೆ, ಈ ಪ್ರಿಂಟ್ ಬೇಕು ಅನ್ನೋರು ಈ ಪ್ಯಾಟರ್ನ್ ದುಪಟ್ಟ ನೀವು ನೋಡ್ತಾ ಇದ್ದೀರಾ. 2.5 ಟಾಪ್, 2.5 ಬಾಟಮ್, 2.5 ದುಪಟ್ಟದಲ್ಲಿ silver stone digital printing based ಅಲ್ಲಿ ನಿಮಗೆ ಈ ತರ ಸ್ಟ್ರೈಪ್ಸ್ ಪ್ಯಾಟರ್ನ್ ಅಲ್ಲಿ ಬೋಲ್ಡ್ ಫ್ಲಾರಲ್ ಬೇಸ್ಡ್ ಅಲ್ಲಿ ಪ್ರಿಂಟ್ ನೋಡ್ತಾ ಇದ್ದೀರಾ. ಅಂಡ್ ಈ ಪ್ಯಾಟರ್ನ್ ಅಲ್ಲಿ ನಿಮಗೆ ಪ್ಯಾರಲಲ್ ಲೈನ್ಸ್ ಬೇಸ್ಡ್ ಅಲ್ಲಿ white based lavender colour pattern ನೀವು ಪರ್ಚೇಸ್ ಮಾಡ್ಕೋಬಹುದು. ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಟೊಮ್ಯಾಟೊ ರೆಡ್ ಬೇಸ್ಡ್ ಅಲ್ಲಿ ಓನ್ಲಿ ಕವರ್ಡ್ ಫ್ಲಾರಲ್ ಪ್ರಿಂಟ್ ಬೇಕು ಅನ್ನೋರಿಗೆ ರೋಸ್ ಬೇಸ್ಡ್ ಅಲ್ಲಿ ನಿಮಗೆ ಥಿನ್ ಫ್ಲಾರಲ್ ಬೇಸ್ಡ್ ಅಲ್ಲಿ ಸ್ಟ್ರೆಪ್ಸ್ ಪ್ಯಾಟರ್ನ್ ಅಲ್ಲಿ heavy border concept white colour, tomato colour ಅಲ್ಲಿ casual printed top and bottom, checks pattern ಅಲ್ಲಿ ವೈಟ್ ಬೇಸ್ಡ್ ಅಲ್ಲಿ long work pattern sequence work with red work ಅಲ್ಲಿ ಕೊಟ್ಟಿದ್ದಾರೆ. ಜಾಮೆಟ್ರಿಕಲ್ ಪ್ರಿಂಟ್ ಅಲ್ಲಿ ಟೊಮ್ಯಾಟೊ ರೆಡ್ ಬೇಸ್ಡ್ ಈ ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್, ರೀಟೇಲರ್ ಆಗಬೇಕು, ಡೀಲರ್ ಆಗಬೇಕು, ಹೋಲ್ಸೇಲರ್ ಆಗಬೇಕು ಅನ್ನೋರಿಗೆ ಕಡಿಮೆ ಬಜೆಟಲ್ಲಿ ನಿಮಗೆ ಪ್ರಿಂಟಲ್ಲಿ ಈ ಪ್ರಿಂಟ್ ಬೇಸ್ಡಲ್ಲಿ multi colour with bandhani floral ಬೇಸ್ಡಲ್ಲಿ blue ಕಲರಲ್ಲಿ ಬೇಕು ಅನ್ನೋರಿಗೆ ಬ್ಲೂ ಬೇಸ್ಡಲ್ಲಿ ಬೀಡ್ಸ್ ವರ್ಕಲ್ಲಿ multi colour with thread work ಬೇಸ್ಡಲ್ಲಿ ಈ ಥರ ನೀವು ಟಾಪ್ ನೋಡ್ತಾ ಇದ್ದೀರಾ.
ಬಾಟಮ್ ಈ ಥರ ಬಂದ್ಬಿಡುತ್ತೆ. ಎಲ್ಲ ನಿಮಗೆ ಕ್ವಾಲಿಟಿ 100% ಡೌಟೇ ಇರೋದಿಲ್ಲ. 100% ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ ಕೇಸರಿಯಾದಲ್ಲಿ. ಸೊ ಕಾಟನಲ್ಲಿ ಬಾಟಿಕ್ ಬೇಸ್ಡಲ್ಲಿ ಫ್ಲಾರಲ್ ಪ್ರಿಂಟ್ ವಿತ್ ರೆಕ್ಟ್ಯಾಂಗಲ್ ಬೇಸ್ಡಲ್ಲಿ, ನೇವಿ ಬ್ಲೂ ಬೇಸ್ಡಲ್ಲಿ ಕಾಟನ್ ವಿತ್ ಹೆವಿ ಥಿಕ್ ಪ್ಯಾಟರ್ನಲ್ಲಿ ನಿಮಗೆ ಲೀಫ್ ಪ್ರಿಂಟೆಡ್ ಬೇಸ್ಡಲ್ಲಿ ನಿಮಗೆ thread work with sequence work ಬೇಕು ಅನ್ನೋರಿಗೆ ಸೀಕ್ವೆನ್ಸ್ ವರ್ಕು ಕೊಟ್ಟಿದ್ದಾರೆ. ಬಾಟಮ್ ಈ ಥರ ಬಂದ್ಬಿಡುತ್ತೆ. ಸೊ ಇವಾಗ ನೀವು ನೋಡಿರೋದೆಲ್ಲ ಕಾಟನ್ 100% ಮ್ಯಾನುಫ್ಯಾಕ್ಚರ್ಸ್. ಈ ಥರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ 300 ರೂಪಾಯಿ ಒಳಗಡೆ varieties, printers, latest designs, unique collections Kesaria manufacturers ಕೊಡ್ತಾ ಇದ್ದಾರೆ. ಸಪೋರ್ಟ್ ಮಾಡ್ತಾ ಇದ್ದಾರೆ ರಿಟೇಲರ್ಸ್ಗೆ. ರೀಸೆಲ್ಲಿಂಗ್ ಮಾಡಬೇಕು ಅನ್ನೋರು ತಮಿಳ್ನಾಡು, ಆಂಧ್ರ, ಕೇರಳ, ಕರ್ನಾಟಕ, ತೆಲಂಗಾಣದಲ್ಲಿ ಪ್ರತಿಯೊಂದು ಸ್ಟೇಟಲ್ಲಿ 100% ಕಾಟನ್ ತುಂಬ ಡಿಮ್ಯಾಂಡೆಡ್ ಇದೆ. ಕಾಟನ್ ಸಾರಿ ಇರಲಿ, linen cotton, khadi cotton, cotton mulmul cotton, PC cotton, multiple cotton segment ಅಲ್ಲಿರೋ ವೆದರಲ್ಲಿ ತುಂಬ demanded, fast moving. Working women ಇರಲಿ, ಕಾಲೇಜ್ ಗರ್ಲ್ಸ್ ಇರಲಿ, ಯಂಗ್ಸ್ಟರ್ಸ್ ಇರಲಿ, ಓನ್ ಸ್ಟೈಲಲ್ಲಿ ನಮಗೆ ಸ್ಟಿಚಿಂಗ್ ನಮ್ಮ ಸ್ಟೈಲಲ್ಲಿ ಬೇಕು ಅನ್ನೋರಿಗೆ ಕಾಟನ್ ಡ್ರೆಸ್ ಮೆಟೀರಿಯಲ್ ಅಲ್ಲಿನೂ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಡೌಟೇ ಬೇಡ. ಕಡಿಮೆ ಬಜೆಟ್ 30,000 50,000ನೂ ಇರಲಿ, ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ನಿಮಗೆ ಮಿಲಿನಿಯಂ ಟೆಕ್ಸ್ಟೈಲ್, ಕಮೇಲ ದರ್ವಾಜ ಸಿಗ್ನಲ್ ಪಾಯಿಂಟ್ ಅಲ್ಲಿ ಲೊಕೇಟೆಡ್ ಆಗಿದ್ದಾರೆ. Diamond city Surat one of the famous city ಇದೆ. ಸೊ ನೀವು ಬರ್ಬೋದು, ನೋಡ್ಬೋದು ಆ್ಯಂಡ್ ವ್ಯಾಪಾರ, ಬಟ್ಟೆ ವ್ಯಾಪಾರ ಮಾಡಬೇಕು ಅನ್ನೋರು ಟೈ ಅಪ್ ಮಾಡ್ಕೋಬೋದು. ವಿಸಿಟ್ ಪರ್ಚೇಸ್ ಮಾಡಿ ಆ್ಯಂಡ್ ರೆಗ್ಯುಲರ್ ಆಗಿ ನಿಮ್ಮ ಬಿಸ್ನೆಸ್ಸಲ್ಲಿ online video calling, live purchase ಮಾಡ್ಕೋಬೋದು. ಕನ್ನಡ ಮಾತಾಡೋರು ಎಕ್ಸಿಕ್ಯೂಟಿವ್ಸ್ ಇದ್ದಾರೆ. ಬರೋಕ್ಕಾಗಲಿಲ್ಲ ಅನ್ನೋರು ಆನ್ಲೈನ್ ಪರ್ಚೇಸ್ ಮನೆಯಿಂದ ಕೂತ್ಕೊಂಡು ಮಾಡ್ಬೋದು. ಸ್ಕ್ರೀನಲ್ಲಿ ನಂಬರ್ ಇದೆ, ಪಿಕಪ್ ಡ್ರಾಪ್ ಫೆಸಿಲಿಟೀಸು ಇದೆ. ಸೊ ನಿಮಗೆ cash on delivery, advance payments, bookings ಇದೆ. So no doubt. So ಈ 100% ಕಾಟನ್ ಡ್ರೆಸ್ ಮೆಟೀರಿಯಲ್ ಇಷ್ಟ ಆಗಿದೆ ಅಂದರೆ ಬೇಗ ಸ್ಕ್ರೀನ್ಶಾಟ್ ತಗೊಳ್ಳಿ, ನಿಮ್ಮ ಬಿಸ್ನೆಸ್ಸಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ಕೀಪ್ ಸಪೋರ್ಟಿಂಗ್. ಕಮೆಂಟಲ್ಲಿ ಶೇರ್ ಮಾಡಿ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ, ಫಾಲೋ ಮಾಡ್ತಾ ಇದ್ದೀರಾ ಅಂದ್ರೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರ ಹತ್ರನ ಶೇರ್ ಮಾಡ್ಕೊಳ್ಳಿ. ತಿರ್ಗಾ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. Retailers, dealers, wholesalers, keep supporting me. ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।